ಬಿಬಿಎಂಪಿ ಯುಗಾಂತ್ಯವಾಗಿದ್ದು ಇದೀಗ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಭಿಯಾನ ಇದೀಗ ಒಂದು ಮಹಾ ಪರ್ವವೇ ಶುರುವಾಗಿದೆ. ಅಂತಿಮವಾಗಿ ಇದಕ್ಕೆ ಅಧಿಸೂಚನೆಯನ್ನ ಕೊಟ್ಟಿದೆ ರಾಜ್ಯ ಸರ್ಕಾರ. ನಾಳೆಯಿಂದಲೇ ಬೃಹತ್ ಬೆಂಗಳೂರಲ್ಲ ಗ್ರೇಟರ್ ಬೆಂಗಳೂರು. ಇನ್ನು ನಾಳೆಯಿಂದ ಬಿಬಿಎಂಪಿ ಬದಲು ಅಸ್ತಿತ್ವಕ್ಕೆ ಬರ್ತಾ ಇದೆ gba ಅಂದ್ರೆ ಗ್ರೇಟರ್ ಬೆಂಗಳೂರು ಅಥಾರಿಟಿ. ಇದರ ಅಡಿ ಐದು ಹೊಸ ಪಾಲಿಕೆ ಸ್ಥಾಪನೆ. ಬಿಬಿಎಂಪಿ ಯುಗಾಂತ್ಯ ಅಂತ್ಯ, ಗ್ರೇಟರ್ ಬೆಂಗಳೂರು ಬಂದಾಯಿತು. ಅಂತಿಮ ಅಧಿಸೂಚನೆ ಹೊರಡಿಸಿದೆ ರಾಜ್ಯ ಸರ್ಕಾರ. ನಾಳೆಯಿಂದಲೇ ಬೃಹತ್ ಬೆಂಗಳೂರಲ್ಲ ಗ್ರೇಟರ್ ಬೆಂಗಳೂರು. ನಾಳೆಯಿಂದ ಬಿಬಿಎಂಪಿ ಬದಲು ಅಸ್ತಿತ್ವಕ್ಕೆ ಬರ್ತಾ ಇದೆ gba ಅಂದ್ರೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಡಿ ಐದು ಹೊಸ ಪಾಲಿಕೆಯನ್ನ ಸ್ಥಾಪನೆ ಮಾಡಲಾಗ್ತಾ ಇದೆ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಹಾಗೂ ಕೇಂದ್ರ ಪಾಲಿಕೆಯಾಗಿ ವಿಂಗಡಣೆ ಮಾಡಲಾಗ್ತಾ ಇದೆ. ಬಿಬಿಎಂಪಿ ಯುಗಾಂತ್ಯ ಅಂತ್ಯವಾಗಿದ್ದು ಗ್ರೇಟರ್ ಬೆಂಗಳೂರು ಅಥಾರಿಟಿ ಪ್ರಾರಂಭವಾಗ್ತಾ ಇದೆ. ಸೊ ಹಾಗಾಗಿ ಕಾಂಗ್ರೆಸ್ ಸರ್ಕಾರದ ಇದು ಕನಸಿನ ಕೂಸು ಅಂತಾನೆ ಹೇಳಬಹುದು. ಸೊ ಎಲ್ಲೋ ಒಂದ್ ಕಡೆ ಪ್ರತಿಯೊಂದು ಸಭೆ ಸಮಾರಂಭಗಳಲ್ಲಿ ಡಿ ಕೆ she ಮಾತನಾಡ್ತಾ ಇರ್ತಾರೆ ಗ್ರೇಟರ್ ಬೆಂಗಳೂರು ಅಂತ. ಸೊ ಹಾಗಾಗಿ ಎಲ್ಲ ಹಿನ್ನೆಲೆಯಲ್ಲಿ ಇದೀಗ ನಾಳೆಯಿಂದಲೇ ಗ್ರೇಟರ್ ಬೆಂಗಳೂರಿಗೆ ಸಂಬಂಧಪಟ್ಟಂತೆ ಅಭಿಯಾನ ಒಂದು ದೊಡ್ಡ ಮಹಾಪರ್ವವೇ ಶುರುವಾಗುತ್ತೆ. ಆ ಮುಖಾಂತರವಾಗಿ ಐದು ವಿಭಾಗಗಳಾಗಿ ವಿಂಗಡಣೆ ಮಾಡಲಾಗಿದೆ.
ನಾಗರಿಕ ಈಗ ಎರಡನೇ ತಾರೀಕು ಇವತ್ತು ಬಹಳ ವಿಶೇಷವಾದಂತ ಇತಿಹಾಸ ಪುಟಕ್ಕೆ ಸೇರುವಂತ ಒಂದು ಪವಿತ್ರವಾದಂತ ಬೆಂಗಳೂರು ನಗರಕ್ಕೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಐದು ಕಾರ್ಪೊರೇಷನ್ಗಳು ಬೆಂಗಳೂರು ಹೆಸರನ್ನ ಹೊಂದಿಕೊಂಡೇ ಇವತ್ತು ಅಸ್ತಿತ್ವಕ್ಕೆ ಇವತ್ತು ಬಂದಿದೆ. ಈ ಸಂತೋಷವನ್ನ ಇಡೀ ದೇಶಕ್ಕೆ ಮತ್ತು ಕರ್ನಾಟಕ ರಾಜ್ಯಕ್ಕೆ ಎಲ್ಲರೂ ಕೂಡ ನಾಗರಿಕರಿಗೆ, ಬೆಂಗಳೂರು ನಗರದ ಎಲ್ಲ ನಾಗರಿಕರಿಗೆ ನಿಮ್ಮ ಆಡಳಿತ ವ್ಯವಸ್ಥೆಯಲ್ಲಿ, ನಮ್ಮ ಆಡಳಿತ ವ್ಯವಸ್ಥೆಯಲ್ಲಿ ನಾವು ಜನರ ಹತ್ತಿರ ಹೋಗಬೇಕು, ಇದನ್ನ ಸಂಪರ್ಕದಲ್ಲಿ ಸೇವೆಯಲ್ಲಿ ಬಹಳ ಹತ್ತಿರದಿಂದ ಆಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಅದಕ್ಕೆ ನಾವು ಐದು ವಿಂಗಡಣೆಗಳ ಕಾರ್ಪೊರೇಷನ್ಗಳಿಗೆ ಎಲ್ಲರೂ ಕೂಡ ಕಾರ್ಪೊರೇಟ್ ಸಂಬಂಧಪಟ್ಟಂತ ಪ್ರತಿಯೊಂದು ಐದು ಸಂಸ್ಥೆಗೂ ಅಡ್ಮಿನಿಸ್ಟ್ರೇಟರ್ಗಳ ನೇಮಕ ಮಾಡಿ, ಜೊತೆಗೆ ನಮ್ಮ ಅಧಿಕಾರಿಗಳಿಗೆ ಐದು ಜನ ಕಾರ್ಪೊರೇಷನ್ I A S ಅಧಿಕಾರಿಗಳನ್ನಾಗಿ ಈಗಾಗಲೇ ಕಮಿಷನರ್ಗಳಾಗಿ ನೇಮಕ ಮಾಡಿ, ಅವ್ರ ಕೈ ಕೆಳಗಡೆ ಅವ್ರನ್ನ ಸಹಾಯ ಮಾಡಲಿಕ್ಕೂ ಕೂಡ ಐದು ಜನ I A S officers ಇಟ್ಟು, ಕೆಲವು ಕೆ ಎಸ್ ಆಫೀಸರ್ಸ್ ಕೂಡ ಅವ್ರ ಕೆಳಗಡೆ ಕೂಡ ಒಂದು ಇಟ್ಟು ಈಗಾಗಲೇ ನಾನು ಆದೇಶವನ್ನು ಕೂಡ ಈಗಾಗಲೇ ನಾವು ಹೊರಡಿಸಿದ್ದೇವೆ. ಈಗ ಎರಡನೇ ತಾರೀಕು ಇವತ್ತು ಬಹಳ ವಿಶೇಷವಾದಂತ ಇತಿಹಾಸ ಪುಟಕ್ಕೆ ಸೇರುವಂತ ಒಂದು ಪವಿತ್ರವಾದಂತ ಬೆಂಗಳೂರು ನಗರಕ್ಕೆ.
ಬಿಬಿಎಂಪಿ ಯುಗಾಂತ್ಯವಾಗಿದ್ದು ಇದೀಗ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಭಿಯಾನ ಇದೀಗ ಒಂದು ಮಹಾ ಪರ್ವವೇ ಶುರುವಾಗಿದೆ. ಅಂತಿಮವಾಗಿ ಇದಕ್ಕೆ ಅಧಿಸೂಚನೆಯನ್ನ ಕೊಟ್ಟಿದೆ ರಾಜ್ಯ ಸರ್ಕಾರ. ನಾಳೆಯಿಂದಲೇ ಬೃಹತ್ ಬೆಂಗಳೂರಲ್ಲ, ಗ್ರೇಟರ್ ಬೆಂಗಳೂರು. ಇನ್ನು ನಾಳೆಯಿಂದ ಬಿಬಿಎಂಪಿ ಬದಲು ಅಸ್ತಿತ್ವಕ್ಕೆ ಬರ್ತಾ ಇದೆ gba, ಅಂದ್ರೆ ಗ್ರೇಟರ್ ಬೆಂಗಳೂರು ಅಥಾರಿಟಿ. ಇದರ ಅಡಿ ಐದು ಹೊಸ ಪಾಲಿಕೆ ಸ್ಥಾಪನೆ. ಬಿಬಿಎಂಪಿ ಯುಗಾಂತ್ಯ ಅಂತ್ಯ, ಗ್ರೇಟರ್ ಬೆಂಗಳೂರು ಬಂದಾಯಿತು. ಅಂತಿಮ ಅಧಿಸೂಚನೆ ಹೊರಡಿಸಿದೆ ರಾಜ್ಯ ಸರ್ಕಾರ. ನಾಳೆಯಿಂದಲೇ ಬೃಹತ್ ಬೆಂಗಳೂರಲ್ಲ, ಗ್ರೇಟರ್ ಬೆಂಗಳೂರು. ನಾಳೆಯಿಂದ ಬಿಬಿಎಂಪಿ ಬದಲು ಅಸ್ತಿತ್ವಕ್ಕೆ ಬರ್ತಾ ಇದೆ gba, ಅಂದ್ರೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಡಿ ಐದು ಹೊಸ ಪಾಲಿಕೆಯನ್ನ ಸ್ಥಾಪನೆ ಮಾಡಲಾಗ್ತಾ ಇದೆ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಹಾಗೂ ಕೇಂದ್ರ ಪಾಲಿಕೆಯಾಗಿ ವಿಂಗಡಣೆ ಮಾಡಲಾಗ್ತಾ ಇದೆ. ಬಿಬಿಎಂಪಿ ಯುಗಾಂತ್ಯ ಅಂತ್ಯವಾಗಿದ್ದು ಗ್ರೇಟರ್ ಬೆಂಗಳೂರು ಅಥಾರಿಟಿ ಪ್ರಾರಂಭವಾಗ್ತಾ ಇದೆ. ಸೊ ಹಾಗಾಗಿ ಕಾಂಗ್ರೆಸ್ ಸರ್ಕಾರದ ಇದು ಕನಸಿನ ಕೂಸು ಅಂತಾನೆ ಹೇಳಬಹುದು. ಸೊ ಎಲ್ಲೋ ಒಂದ್ ಕಡೆ ಪ್ರತಿಯೊಂದು ಸಭೆ ಸಮಾರಂಭಗಳಲ್ಲಿ ಡಿ ಕೆ she ಮಾತನಾಡ್ತಾ ಇರ್ತಾರೆ ಗ್ರೇಟರ್ ಬೆಂಗಳೂರು ಅಂತ. ಸೊ ಹಾಗಾಗಿ ಎಲ್ಲ ಹಿನ್ನೆಲೆಯಲ್ಲಿ ಇದೀಗ ನಾಳೆಯಿಂದಲೇ ಗ್ರೇಟರ್ ಬೆಂಗಳೂರಿಗೆ ಸಂಬಂಧಪಟ್ಟಂತೆ ಅಭಿಯಾನ ಒಂದು ದೊಡ್ಡ ಮಹಾಪರ್ವವೇ ಶುರುವಾಗುತ್ತೆ. ಆ ಮುಖಾಂತರವಾಗಿ ಐದು ವಿಭಾಗಗಳಾಗಿ ವಿಂಗಡಣೆ ಮಾಡಲಾಗಿದೆ.
ನಾಗರಿಕರು ಈಗ ಎರಡನೇ ತಾರೀಕು ಇವತ್ತು ಬಹಳ ವಿಶೇಷವಾದಂತ ಇತಿಹಾಸ ಪುಟಕ್ಕೆ ಸೇರುವಂತ ಒಂದು ಪವಿತ್ರವಾದಂತ ಬೆಂಗಳೂರು ನಗರಕ್ಕೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಐದು ಕಾರ್ಪೊರೇಷನ್ಗಳು ಬೆಂಗಳೂರು ಹೆಸರನ್ನ ಹೊಂದಿಕೊಂಡೇ ಇವತ್ತು ಅಸ್ತಿತ್ವಕ್ಕೆ ಇವತ್ತು ಬಂದಿದೆ. ಈ ಸಂತೋಷವನ್ನ ಇಡೀ ದೇಶಕ್ಕೆ ಮತ್ತು ಕರ್ನಾಟಕ ರಾಜ್ಯಕ್ಕೆ ಎಲ್ಲರೂ ಕೂಡ ನಾಗರಿಕರಿಗೆ, ಬೆಂಗಳೂರು ನಗರದ ಎಲ್ಲ ನಾಗರಿಕರಿಗೆ ನಿಮ್ಮ ಆಡಳಿತ ವ್ಯವಸ್ಥೆಯಲ್ಲಿ, ನಮ್ಮ ಆಡಳಿತ ವ್ಯವಸ್ಥೆಯಲ್ಲಿ ನಾವು ಜನರ ಹತ್ತಿರ ಹೋಗಬೇಕು, ಇದನ್ನ ಸಂಪರ್ಕದಲ್ಲಿ ಸೇವೆಯಲ್ಲಿ ಬಹಳ ಹತ್ತಿರದಿಂದ ಆಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಅದಕ್ಕೆ ನಾವು ಐದು ವಿಂಗಡಣೆಗಳ ಕಾರ್ಪೊರೇಷನ್ಗಳಿಗೆ ಎಲ್ಲರೂ ಕೂಡ ಕಾರ್ಪೊರೇಟ್ ಸಂಬಂಧಪಟ್ಟಂತ ಪ್ರತಿಯೊಂದು ಐದು ಸಂಸ್ಥೆಗೂ ಅಡ್ಮಿನಿಸ್ಟ್ರೇಟರ್ ನೇಮಕ ಮಾಡಿ, ಜೊತೆಗೆ ನಮ್ಮ ಅಧಿಕಾರಿಗಳಿಗೆ ಐದು ಜನ ಕಾರ್ಪೊರೇಷನ್ I A S ಅಧಿಕಾರಿಗಳನ್ನಾಗಿ ಈಗಾಗಲೇ ಕಮಿಷನರ್ಗಳಾಗಿ ನೇಮಕ ಮಾಡಿ, ಅವ್ರ ಕೈ ಕೆಳಗಡೆ ಅವ್ರನ್ನ ಸಹಾಯ ಮಾಡಲಿಕ್ಕೂ ಕೂಡ ಐದು ಜನ I A S officers ಇಟ್ಟು, ಕೆಲವು ಕೆ ಎಸ್ ಆಫೀಸರ್ಸ್ ಕೂಡ ಅವ್ರ ಕೆಳಗಡೆ ಕೂಡ ಒಂದು ಇಟ್ಟು ಈಗಾಗಲೇ ನಾನು ಆದೇಶವನ್ನು ಕೂಡ ಈಗಾಗಲೇ ನಾವು ಹೊರಡಿಸಿದ್ದೇವೆ. ಈಗ ಎರಡನೇ ತಾರೀಕು ಇವತ್ತು ಬಹಳ ವಿಶೇಷವಾದಂತ ಇತಿಹಾಸ ಪುಟಕ್ಕೆ ಸೇರುವಂತ ಒಂದು ಪವಿತ್ರವಾದಂತ ಬೆಂಗಳೂರು ನಗರಕ್ಕೆ.
ಬಿಬಿಎಂಪಿ ಯುಗಾಂತ್ಯವಾಗಿದ್ದು ಇದೀಗ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಭಿಯಾನ ಇದೀಗ ಒಂದು ಮಹಾ ಪರ್ವವೇ ಶುರುವಾಗಿದೆ. ಅಂತಿಮವಾಗಿ ಇದಕ್ಕೆ ಅಧಿಸೂಚನೆಯನ್ನ ಕೊಟ್ಟಿದೆ ರಾಜ್ಯ ಸರ್ಕಾರ. ನಾಳೆಯಿಂದಲೇ ಬೃಹತ್ ಬೆಂಗಳೂರಲ್ಲ, ಗ್ರೇಟರ್ ಬೆಂಗಳೂರು. ಇನ್ನು ನಾಳೆಯಿಂದ ಬಿಬಿಎಂಪಿ ಬದಲು ಅಸ್ತಿತ್ವಕ್ಕೆ ಬರ್ತಾ ಇದೆ gba ಅಂದ್ರೆ ಗ್ರೇಟರ್ ಬೆಂಗಳೂರು ಅಥಾರಿಟಿ. ಇದರ ಅಡಿ ಐದು ಹೊಸ ಪಾಲಿಕೆ ಸ್ಥಾಪನೆ. ಬಿಬಿಎಂಪಿ ಯುಗಾಂತ್ಯ ಅಂತ್ಯ, ಗ್ರೇಟರ್ ಬೆಂಗಳೂರು ಬಂದಾಯಿತು. ಅಂತಿಮ ಅಧಿಸೂಚನೆ ಹೊರಡಿಸಿದೆ ರಾಜ್ಯ ಸರ್ಕಾರ. ನಾಳೆಯಿಂದಲೇ ಬೃಹತ್ ಬೆಂಗಳೂರಲ್ಲ, ಗ್ರೇಟರ್ ಬೆಂಗಳೂರು. ನಾಳೆಯಿಂದ ಬಿಬಿಎಂಪಿ ಬದಲು ಅಸ್ತಿತ್ವಕ್ಕೆ ಬರ್ತಾ ಇದೆ gba ಅಂದ್ರೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಡಿ ಐದು ಹೊಸ ಪಾಲಿಕೆಯನ್ನ ಸ್ಥಾಪನೆ ಮಾಡಲಾಗ್ತಾ ಇದೆ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಹಾಗೂ ಕೇಂದ್ರ ಪಾಲಿಕೆಯಾಗಿ ವಿಂಗಡಣೆ ಮಾಡಲಾಗ್ತಾ ಇದೆ. ಬಿಬಿಎಂಪಿ ಯುಗಾಂತ್ಯ ಅಂತ್ಯವಾಗಿದ್ದು ಗ್ರೇಟರ್ ಬೆಂಗಳೂರು ಅಥಾರಿಟಿ ಪ್ರಾರಂಭವಾಗ್ತಾ ಇದೆ. ಸೊ ಹಾಗಾಗಿ ಕಾಂಗ್ರೆಸ್ ಸರ್ಕಾರದ ಇದು ಕನಸಿನ ಕೂಸು ಅಂತಾನೆ ಹೇಳಬಹುದು. ಸೊ ಎಲ್ಲ ಒಂದ್ ಕಡೆ ಪ್ರತಿಯೊಂದು ಸಭೆ ಸಮಾರಂಭಗಳಲ್ಲಿ ಡಿ ಕೆ she ಮಾತನಾಡ್ತಾ ಇರ್ತಾರೆ ಗ್ರೇಟರ್ ಬೆಂಗಳೂರು ಅಂತ. ಸೊ ಹಾಗಾಗಿ ಎಲ್ಲ ಹಿನ್ನೆಲೆಯಲ್ಲಿ ಇದೀಗ ನಾಳೆಯಿಂದಲೇ ಗ್ರೇಟರ್ ಬೆಂಗಳೂರಿಗೆ ಸಂಬಂಧಪಟ್ಟಂತೆ ಅಭಿಯಾನ ಒಂದು ದೊಡ್ಡ ಮಹಾಪರ್ವವೇ ಶುರುವಾಗುತ್ತೆ. ಆ ಮುಖಾಂತರವಾಗಿ ಐದು ವಿಭಾಗಗಳಾಗಿ ವಿಂಗಡಣೆ ಮಾಡಲಾಗಿದೆ.
ನಾಗರಿಕ ಈಗ ಎರಡನೇ ತಾರೀಕು ಇವತ್ತು ಬಹಳ ವಿಶೇಷವಾದಂತ ಇತಿಹಾಸ ಪುಟಕ್ಕೆ ಸೇರುವಂತ ಒಂದು ಪವಿತ್ರವಾದಂತ ಬೆಂಗಳೂರು ನಗರಕ್ಕೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಐದು ಕಾರ್ಪೊರೇಷನ್ಗಳು ಬೆಂಗಳೂರು ಹೆಸರನ್ನ ಹೊಂದಿಕೊಂಡೇ ಇವತ್ತು ಅಸ್ತಿತ್ವಕ್ಕೆ ಇವತ್ತು ಬಂದಿದೆ. ಈ ಸಂತೋಷವನ್ನ ಇಡೀ ದೇಶಕ್ಕೆ ಮತ್ತು ಕರ್ನಾಟಕ ರಾಜ್ಯಕ್ಕೆ ಎಲ್ಲರೂ ಕೂಡ ನಾಗರಿಕರಿಗೆ, ಬೆಂಗಳೂರು ನಗರದ ಎಲ್ಲ ನಾಗರಿಕರಿಗೆ ನಿಮ್ಮ ಆಡಳಿತ ವ್ಯವಸ್ಥೆಯಲ್ಲಿ, ನಮ್ಮ ಆಡಳಿತ ವ್ಯವಸ್ಥೆಯಲ್ಲಿ ನಾವು ಜನರ ಹತ್ತಿರ ಹೋಗಬೇಕು, ಇದನ್ನ ಸಂಪರ್ಕದಲ್ಲಿ ಸೇವೆಯಲ್ಲಿ ಬಹಳ ಹತ್ತಿರದಿಂದ ಆಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಅದಕ್ಕೆ ನಾವು ಐದು ವಿಂಗಡಣೆಗಳ ಕಾರ್ಪೊರೇಷನ್ಗಳಿಗೆ ಎಲ್ಲರೂ ಕೂಡ ಕಾರ್ಪೊರೇಟ್ ಸಂಬಂಧಪಟ್ಟಂತ ಪ್ರತಿಯೊಂದು ಐದು ಸಂಸ್ಥೆಗೂ ಅಡ್ಮಿನಿಸ್ಟ್ರೇಟರ್ಗಳ ನೇಮಕ ಮಾಡಿ, ಜೊತೆಗೆ ನಮ್ಮ ಅಧಿಕಾರಿಗಳಿಗೆ ಐದು ಜನ ಕಾರ್ಪೊರೇಷನ್ ಐಎಎಸ್ ಅಧಿಕಾರಿಗಳನ್ನಾಗಿ ಈಗಾಗಲೇ ಕಮಿಷನರ್ಗಳಾಗಿ ನೇಮಕ ಮಾಡಿ, ಅವ್ರ ಕೈ ಕೆಳಗಡೆ ಅವ್ರನ್ನ ಸಹಾಯ ಮಾಡಲಿಕ್ಕೂ ಕೂಡ ಐದು ಜನ ಐಎಎಸ್ ಆಫೀಸರ್ಸ್ ಇಟ್ಟು, ಕೆಲವು ಕೆಎಸ್ ಆಫೀಸರ್ಸ್ ಕೂಡ ಅವ್ರ ಕೆಳಗಡೆ ಕೂಡ ಒಂದು ಇಟ್ಟು ಈಗಾಗಲೇ ನಾನು ಆದೇಶವನ್ನು ಕೂಡ ಈಗಾಗಲೇ ನಾವು ಹೊರಡಿಸಿದ್ದೇವೆ. ಈಗ ಎರಡನೇ ತಾರೀಕು ಇವತ್ತು ಬಹಳ ವಿಶೇಷವಾದಂತ ಇತಿಹಾಸ ಪುಟಕ್ಕೆ ಸೇರುವಂತ ಒಂದು ಪವಿತ್ರವಾದಂತ ಬೆಂಗಳೂರು ನಗರಕ್ಕೆ.